We can't tell. ಮತ್ತೀಗ ಲೋಕಸಭಾ ಚುನಾವಣೆ ಪಾರದರ್ಶಕವಾಗಿ ನಡೆದಿದ್ರೆ ಬಿಜೆಪಿಗೆ 240 ಸೀಟ್ ಬರ್ತಿರಲಿಲ್ಲ. ಬಿಜೆಪಿಗೆ ಆರ್ಥಿಕ ಬಲ ಇದೆ, ಕರೆಕ್ಟ್, ಅದನ್ನು ಡಿನೈ ಮಾಡೋಕ್ಕಾಗಲ್ಲ ನಾವು.
ಚುನಾವಣಾ ಆಯೋಗ ಅವ್ರಿಗೆ ಸಪೋರ್ಟ್ ಮಾಡಿದ್ರು.
ಚುನಾವಣಾ ಆಯೋಗ ಅವ್ರಿಗೆ ಅನುಕೂಲವಾಗಿ ಕೆಲಸ ಮಾಡಿತ್ತು ಅಂದ್ಬಿಡ್ತಾರೆ. ಈಗ ಹೊರದೇಶದಲ್ಲಿ ನಿಂತ್ಕೊಂಡು ಈ ಮಾತನ್ನು ಆಡೋದಾದರೆ, ನಿನ್ನೆ ಹೇಳ್ತಾರೆ ಮೋದಿಗೆ ಯಾರು ಎದುರ್ಕೊಳ್ಳಲ್ಲ, ಈಗ ದೇಶದ ಚುನಾವಣೆ ತೋರಿಸ್ತು ನೋಡಿ ಅಂತಾರೆ, ಪಾಠ ಕಲಿಸ್ತು 240 ತಂದು ಅಂತ ಹೇಳ್ತಾರೆ.
ಹೌದು, ಪಾಠ ಕಲಿಸ್ತು, ನಿಲ್ಲಿಸಿದ್ರು. ಹಾಂ,
ಇವತ್ತಂತಾರೆ ಅದಕ್ಕೆ 240 ಬರ್ತಿರ್ಲಿಲ್ಲ, ಚುನಾವಣಾ ಆಯೋಗ ಅವ್ರ ಪರವಾಗಿ ಕೆಲಸ ಮಾಡ್ತು ಅಂತ ಅನುಕೂಲವಾಗಿ ಕೆಲಸ ಮಾಡ್ಬಿಡ್ತು ಅಂತಂತಾರೆ. ಯಾವುದನ್ನು ತಗೊಳ್ಳೋಣ,
ಜನ ಪಾಠ ಕಲಿಸಿದ್ರು ಅಂತನ ಆಯೋಗ ಸಪೋರ್ಟ್ ಮಾಡ್ತು.
ಯಾವುದು ತಗೋಬೇಕು? ಒಂದು. ಎರಡನೇದು, ಈ ಚುನಾವಣಾ ಆಯೋಗ ಎಂಬ ಬೆಕುಮರಿ ಇದೆಯಲ್ಲ, ಈ ಬೆಕುಮರಿಗೆ ಬೇರೆ ಕೆಲಸವಿಲ್ಲ. ನಮ್ಮಂಥವ್ರಿಗೆ ನೋಟಿಸ್ ಕೊಡೋದೇನ ನಿಮಗೆ ಕೆಲಸ? ಚುನಾವಣಾ ಆಯೋಗದವ್ರಿಗೆ ಎಲೆಕ್ಷನ್ ಟೈಮಲ್ಲೋ ಯಾವಾಗಲೋ ಏನೋ ವೈಲೇಟ್, ಒಂದು ನೋಟಿಸ್ ತಗೊಳ್ಳಿ, ಮೈಕ್ರೋ ಅಬ್ಸರ್ವರ್ ತಗೊಳ್ಳಿ, ಏನೋ ಮ್ಯಾಕ್ರೋ ಅಬ್ಸರ್ವರ್ ತಗೊಳ್ಳಿ, ಅದು ತಗೊಳ್ಳಿ, ಈ ಅಬ್ಸರ್ವರ್ ತಗೊಳ್ಳಿ, ಅವ್ನು ತಗೊಳ್ಳಿ, ಇವ್ನು ತಗೊಳ್ಳಿ ಅಂತ ಬರೀ ಬುರುಡ ಬಿಟ್ಕೊಂಡು ಕೂತಿರ್ತೀರಲ್ಲ. ಇದನ್ನು ಕೇಳಬೇಕು ನೀವು. ಚುನಾವಣಾ ಆಯೋಗದವರು ರಾಹುಲ್ ಗಾಂಧಿಗೆ ಒಂದು ಲೆಟರ್ ಕಳಿಸಿ ಅಥವಾ ನೋಟಿಸ್ ಕಳಿಸಿ, ಚುನಾವಣಾ ಆಯೋಗ ಅನುಕೂಲವಾಗಿ ಅಂತ ಹೇಳಿದ್ದೀರಲ್ಲ, ಏನು ಅಂತ ಹೇಳಿ, ಪಾರದರ್ಶಕವಾಗಿ ನಡೆದಿದ್ರೆ ಅಂತ ಹೇಳಿದ್ದೀರಲ್ಲ, ಎಲ್ಲಿ ಪಾರದರ್ಶಕವಾಗಿ ನಡೆದಿಲ್ಲ ಅಂತ ಹೇಳಿ ಕೇಳಬೇಕು.
ಅನುಮಾನಿಸ್ತಾ ಇದ್ದಾರೆ ಆಯೋಗನ.
ಚೆನ್ನಾಗಿದೆ ಇದು.